ಮಾನ್ಯ narayanagowdರೆ, ನಿಮ್ಮ ಮೇಲೆ ನಾವುಗಳೆಲ್ಲ ಅಪಾರವಾದ ಗೌರವ, ಅಭಿಮಾನ ಎಲ್ಲವನ್ನ ಇಟ್ಕೊಂಡಿದ್ದೀವಿ. ಹಾಗೆ ropeshrajannaನವರೇ, ನಿಮ್ಮ ಮೇಲೆಯೂ ಸಹ. ಜೊತೆಗೆ ಹರೀಶ್ ಅವರೇ, ನಿಮ್ಮ ಮೇಲೆ ಇಡೀ ರಾಜ್ಯದ ಜನತೆ ಅಪಾರವಾದ ಅಪಾರವಾದ ಅಭಿಮಾನ, ಗೌರವ, ಪ್ರೀತಿ ಎಲ್ಲವನ್ನ ಇಟ್ಕೊಂಡಿದ್ದಾರೆ. ನಿಮ್ಮ ಮೇಲೆ ಇಡೀ ರಾಜ್ಯದ ಜನತೆ ಯಾವ ರೀತಿಯಾದಂತಹ ಅಭಿಮಾನ, ಗೌರವ, ಪ್ರೀತಿಯನ್ನ ಇಟ್ಕೊಂಡಿದ್ದಾರೆ ಅಂತೆಲ್ಲ ನಾವುಗಳೆಲ್ಲ ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ ಇರ್ತೀವಿ. ನೀವುಗಳೆಲ್ಲ ಈ ನಮ್ಮ ಕನ್ನಡಕ್ಕಾಗಿ, ಕನ್ನಡ ನಾಡಿಗಾಗಿ, ಕನ್ನಡಿಗರ ಏಳಿಗೆಗಾಗಿ ನಿಸ್ವಾರ್ಥವಾದ, ಏನೇಳಿ ನಿಸ್ವಾರ್ಥವಾದ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಈ ನಮ್ಮ ನಾಡಿನ ಹೆಮ್ಮೆಯ ತ್ರಿಮೂರ್ತಿಗಳು ಅಂತಲೇ ಹೇಳ್ಬೇಕು. ಈಗಿದ್ರೂ ಸಹ ಈ ನಮ್ಮಲ್ಲೇ ಇರುವ ಕೆಲವೊಂದಷ್ಟು ಕಿಡಿಗೇಡಿಗಳು ಆಗಾಗ ನಿಮ್ಮೆಲ್ಲರ ವಿರುದ್ಧವಾಗಿ ಟೀಕೆಗಳನ್ನ ಮಾಡ್ತಾ ಇರ್ತಾರೆ, ಅಪಪ್ರಚಾರಗಳನ್ನ ಮಾಡ್ತಾನೆ ಇರ್ತಾರೆ. ಅವರೆಲ್ಲ ಹೇಳ್ತಾರೆ, ನೀವುಗಳೆಲ್ಲ ಉತ್ತರ ಭಾರತದವರ ವಿರುದ್ಧವಾಗಿ ಮಾತ್ರ ಉಗ್ರವಾದ ಹೋರಾಟಗಳನ್ನ ಮಾಡೋದಂತೆ, ಅದೇ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧವಾಗಿ ಯಾವುದೇ ರೀತಿಯಾದಂತಹ ಹೋರಾಟಗಳನ್ನ ಮಾಡೋದೇ ಇಲ್ವಂತೆ, ಕೇರಳಿಗರ ವಿರುದ್ಧವಾಗಿ, ಅಕ್ರಮ ಕೇರಳಿಗರ ವಿರುದ್ಧವಾಗಿ ಹೋರಾಟಗಳನ್ನ ಈಗ ಮಾಡ್ತಾನೆ ಇಲ್ವಂತೆ. ಹಾಗೆ ಈ ಕೆಲವೊಂದಷ್ಟು ಕಿಡಿಗೇಡಿಗಳು ಹೇಳ್ತಾರೆ, ರಾಜ್ಯದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇದ್ದಾಗ ಮಾತ್ರ ಪ್ರತಿಭಟನೆಗಳನ್ನ ಮಾಡ್ತಿರಂತೆ, ಹೋರಾಟಗಳನ್ನ ಮಾಡ್ತಿರಂತೆ. ಅದೇ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇದ್ದಾಗ ನೀವುಗಳು ಯಾವುದೇ ರೀತಿಯಾದಂತಹ ಪ್ರತಿಭಟನೆಗಳನ್ನ ಮಾಡೋದಿಲ್ವಂತೆ, ಹೋರಾಟಗಳನ್ನ ನಡೆಸೋದೇ ಇಲ್ವಂತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರವಿದ್ದಾಗ ಕನ್ನಡಿಗರು, ಕನ್ನಡಿಗರ ಮೇಲೆ ಕರುಣೆ ಅನ್ನೋದು ನಿಮ್ಗೆ ಯಾರಿಗೂ ಬರೋದೇ ಇಲ್ವಂತೆ. ಕನ್ನಡ ಶಾಲೆಗಳು ನೆನಪಾಗೋದಿಲ್ವಂತೆ, ಕನ್ನಡಿಗರಿಗೆ ಮೀಸಲಾತಿ ಅನ್ನೋ ವಿಚಾರಗಳು ನೆನಪಾಗೋದಿಲ್ವಂತೆ, ಮೇಕೆದಾಟು ನೀರಿನ ವಿಚಾರಗಳು ಇವ್ಯಾವುದನ್ನು ನಿಮ್ಗೆ ಯಾರಿಗೂ ನೆನಪಾಗೋದೇ ಇಲ್ವಂತೆ. ಬಿಜೆಪಿ ಸರ್ಕಾರ ಇದ್ದಾಗ ಮಾತ್ರ ಇವೆಲ್ಲ ನೆನಪಾಗುತ್ತಂತೆ. ಅವರೆಲ್ಲ ಹೇಳ್ತಾರೆ, ನೀವುಗಳೆಲ್ಲ ಹಿಂದಿ ಬೋರ್ಡ್ಗಳನ್ನ ಕಂಡಾಗ, ಅಂದ್ರೆ ಹಿಂದಿ ಅಕ್ಷರಗಳನ್ನ ಕಂಡಾಗ ಮಾತ್ರ ನಿಮ್ಗೆಲ್ಲ ಕೆಟ್ಟದಾದ ಕೋಪ ಬರುತ್ತಂತೆ. ಅದೇ ಉರ್ದು ಬೋರ್ಡ್ ಕಂಡಾಗ ಅದರ ಮೇಲೆ ಪ್ರೀತಿ, ಕರುಣೆ, ಮಮಕಾರ ಎಲ್ಲ ಉಕ್ಕಿ ಉಕ್ಕಿ ಹರಿಯುತ್ತಂತೆ. ಈ ಶಿವಣ್ಣನವರ ಒಂದು ವಿಚಾರವಾಗಿ, ಅವನು ಯಾರೋನು ಹೀರೋ, ಅವನ ಹೆಸರೇ ಮರ್ತ್ಬಿಟ್ಟೆ ನಾನು ವಿಡಿಯೋ ಮಾಡೋಬೇಕಾದ್ರೇನೆ, ಅವನು ಆ ಕಮಲ್ ಹಾಸನ್, ಕಮಲ್ ಹಾಸನ್ ವಿಚಾರವಾಗಿ ಕನ್ನಡಿಗರ ಬಗ್ಗೆ, ನಮ್ಮ ಕನ್ನಡ ನಾಡಿನ ಬಗ್ಗೆ, ಕನ್ನಡದ ಬಗ್ಗೆ ಏನೋ ಒಂದು ಸ್ವಲ್ಪ ಕೆಟ್ಟದಾಗಿ ಟೀಕೆಯನ್ನ ಮಾಡಿದ್ದ. ಆ ಸಮಯದಲ್ಲಿ ನೀವುಗಳು ಯಾರನ್ನೂ ಅದಕ್ಕೆ ಪ್ರತಿಕ್ರಿಯೆಯನ್ನೇ ನೀಡ್ಲಿಲ್ವಂತೆ. ಅದೇನೆ ಬೇರೆ ಯಾರಾದ್ರೂ ನಟರುಗಳು ಮಾತನಾಡಿದ್ರೆ ಪ್ರತಿಕ್ರಿಯೆಯನ್ನ ನೀಡ್ತಿರಂತೆ, ಮಾತನಾಡ್ತಿರಂತೆ. ಈ ರೀತಿಯಾಗಿ ಅನೇಕ ಅನೇಕ ವಿಚಾರಗಳಲ್ಲಿ, ಅದೆಲ್ಲ ಮೈಸೂರಿನಲ್ಲಿ ಒಂದು ಉರ್ದು ಬೋರ್ಡ್ನ ವಿಚಾರವಾಗಿ ಗಲಾಟೆ ಆಯ್ತಂತೆ, ಅದರ ವಿಚಾರವಾಗಿ ನೀವು ಯಾರು ಮಾತನಾಡ್ಲೇ ಇಲ್ವಂತೆ. ಆದರೆ ಹಿಂದಿ ಬೋರ್ಡ್ ಕಂಡಾಗ ಮಾತ್ರ ಪ್ರತಿ ಅಂಗಡಿಗೂ ಹೋಗಿ ಎಲ್ಲ ಕಡೆ ಗಲಾಟೆಗಳನ್ನ ಮಾಡ್ತಿರಂತೆ. ಈ ರೀತಿಯಾಗಿ ತುಂಬಾ ತುಂಬಾ ಅಪಪ್ರಚಾರಗಳನ್ನ ಮಾಡ್ತಿರ್ತಾರೆ, ಸುಳ್ಳು ಸುದ್ದಿಗಳನ್ನೆಲ್ಲ ಹಬ್ಬಿಸ್ತಾನೆ ಇರ್ತಾರೆ. ಈ ರೀತಿಯಾದಂತಹ ಸುಳ್ಳು ಸುದ್ದಿಗಳನ್ನೆಲ್ಲ ನಾವುಗಳೆಲ್ಲ ಒಪ್ಕೊಳ್ಬೇಕಾ? ಇವುಗಳನ್ನೆಲ್ಲ ನಂಬೇಕಾ? ಏ, ನಾವು ಕನ್ನಡಿಗರು, ಹೆಮ್ಮೆಯ ಕನ್ನಡಿಗರು, ಇಂತಹ ಸುಳ್ಳು ಸುದ್ದಿಗಳನ್ನೆಲ್ಲ ನಾವು ಯಾವತ್ತಿಗೂ ಒಪ್ಕೊಳ್ಳೋದಿಲ್ಲ. ಹಾಗೆ ಹೇಳ್ತಾರೆ, ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳುಗಳು ಮಾತ್ರ ವಿದೇಶದಲ್ಲಿ ಓದ್ತಾ ಇದ್ದಾರಂತೆ, ಇಂಗ್ಲಿಷ್ ಮಾಧ್ಯಮದಲ್ಲಿ ಓದ್ತಾ ಇದ್ದಾರಂತೆ. ನೀವುಗಳೆಲ್ಲ ಹೇಳ್ತಿರಂತೆ, Kannada ಮಾಧ್ಯಮಕ್ಕೆ ಸೇರಿಸಿ ಮಕ್ಕಳನ್ನ ಓದೋದಕ್ಕೆ, ಕನ್ನಡವನ್ನ ಬೆಳೆಸಿ, ಕನ್ನಡವನ್ನ ಉದ್ಧಾರ ಮಾಡಿ, ಕನ್ನಡವನ್ನ ಬೆಳೆಸ್ಬೇಕು ಅಂತ ಅಂದ್ಬಿಟ್ಟು ನೀವುಗಳು ಹೇಳ್ತೀರಂತೆ. ನೀವುಗಳು ಮಾತ್ರ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಸೇರಿಸ್ತೀರಾ, ಬೇರೆಯವ್ರ ಮಕ್ಕಳನ್ನ ಮಾತ್ರ ಕನ್ನಡ ಶಾಲೆಗೆ ಸೇರಿಸಿ ಸೇರಿಸಿ ಅಂತ ಹೇಳ್ತೀರಂತೆ. ಏನೋ ಇವೆಲ್ಲ ಸುಳ್ಳು ಸುದ್ದಿಗಳು ಅಂತ ನನಗೆ ತುಂಬಾ ತುಂಬಾ ಚೆನ್ನಾಗಿ ಅರ್ಥವಾಗುತ್ತೆ. ನಾರಾಯಣಗೌಡ್ರೆ, ನಿಮ್ಮ ಜೊತೆಯಲ್ಲಿ ಅಂದ್ರೆ ನೀವು ಹೋರಾಟಗಳನ್ನ ನಡೆಸು ನಡೆಸುತ್ತಿದ್ದಂತಹ ಸಮಯದಲ್ಲಿ ನಾನು ಸಹ ಅನೇಕ ಅನೇಕ ಬಾರಿ ನಿಮ್ಮ ಹೋರಾಟಗಳಲ್ಲಿ ಭಾಗಿಯಾಗಿದ್ದೀನಿ. ಪ್ಯಾಲೇಸ್ ಗ್ರೌಂಡಲ್ಲಿ ನಿಮ್ಮ ನೆನಪಿರ್ಬೇಕು, ಪ್ಯಾಲೇಸ್ ಗ್ರೌಂಡಲ್ಲಿ ಒಂದಷ್ಟು ಹೋರಾಟಗಳಿಗೆ ಭಾಗಿಯಾಗಿದ್ದೆ. ಅದೇ ರೀತಿಯಾಗಿ ನನಗೆ ಒಂದು ಉಗ್ರವಾದ ಹೋರಾಟ ನನಗೆ ಈಗಲೂ ಸಹ ನೆನಪಿದೆ. ಈ ಕಟ್ಟಪ್ಪನ ವಿಚಾರವಾಗಿ, ಕಟ್ಟಪ್ಪ ನಮ್ಮ ರಾಜ್ಯದ ವಿಚಾರವಾಗಿ ಏನೋ ಕೆಟ್ಟದಾಗಿ ಮಾತನಾಡಿದ್ದ. ಯಾವ ಸಿನಿಮಾ ಅಂತಂದ್ರೆ ಅದು ಬಾಹುಬಲಿ ಸಿನಿಮಾದ ವಿಚಾರದಲ್ಲಿ. ಆ ಸಿನಿಮಾ ವಿಚಾರ ರಿಲೀಸ್ ಆಗುವಂತಹ ಸಮಯದಲ್ಲಿ ಏ ನಮ್ಮ ರಾಜ್ಯದಲ್ಲಿ ಎಂತಹ ಉಗ್ರವಾದ ಪ್ರತಿಭಟನೆಯನ್ನ ಮಾಡಿದ್ದು ಅಂತಂದ್ರೆ ಬಾಹುಬಲಿ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗ್ಬಾರ್ದು ಅಂತ ಉಗ್ರವಾದ ಪ್ರತಿಭಟನೆಗಳನ್ನ ಮಾಡಿದ್ದು. ನನಗೆ ಅವಾಗ ಆ ರೀತಿಯಾದಂತಹ ಹೋರಾಟ ಮಾಡುವಂತಹ ವಯಸ್ಸು. ನಾನು ಸತ್ಯವನ್ನೇ ಹೇಳ್ತೀನಿ, ಆ ಸಮಯದಲ್ಲಿ ಪ್ರಭಾಸ್ ಅವರ ಅಂದ್ರೆ ಕಟೌಟ್ರ್ ಏನಿದೆ, ಆ ಕಟೌಟ್ರಿಗೆ ನಾನು ಹಾಕೊಂಡಿದ್ದಂತಹ ಶೂನ ಕಳಚಿ ಬಿಸಾಕಿದ್ದೆ. ಆ ರೀತಿಯಾಗಿ ಹೋರಾಟವನ್ನ ನಡೆಸ್ತಾ ಇದ್ವು. ರಾತ್ರಿ ಶೂ ಕಳಚಿಬಿಟ್ಟು ಬಿಸಾಕಿದೀವಿ ಆ ಕಟೌಟ್ರ ಮೇಲೆ. ಬೆಳಗ್ಗೆ ಎದ್ದು ನೋಡಿದಾಗ ಸಿನಿಮಾ ರಿಲೀಸ್ ಆಗ್ಬಾರ್ದು ಅಂತ ಉಗ್ರವಾದ ಹೋರಾಟಗಳನ್ನ ಮಾಡಿದ್ದು. ಆದ್ರೆ ಬೆಳಗ್ಗೆ ಸಿನಿಮಾ ಬಿಡುಗಡೆ ಆಗ್ಬಿಟ್ಟಿತ್ತು. ಈ ರೀತಿಯಾದಂತಹ ಅನುಭವಗಳೆಲ್ಲ ನಮ್ಗಾಗಿದ್ದಾವೆ. ಏನೋ ನಿಮ್ಮ ಬಳಿ ಕೇಳ್ಕೊಳ್ಳೋದು, ಕನ್ನಡಕ್ಕಾಗಿ ನೀವೆಲ್ಲ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಈ ರೀತಿಯಾಗಿ ಯಾರೆಲ್ಲ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಟೀಕೆಗಳನ್ನ ಮಾಡ್ತಾನೆ ಇರ್ತಾರೆ, ಟೀಕೆಗಳು ಮಾಡಂತವ್ರು ಇರ್ಲೇಬೇಕು. ಟೀಕೆಗಳು ಮಾಡಂತವ್ರು ಇದ್ದಾಗ ಮಾತ್ರ ನಾವುಗಳು ಬೆಳೆಯೋದಕ್ಕೆ ಸಾಧ್ಯವಾಗೋದು ಅಂತ ಹೇಳ್ತಾ, ನೀವುಗಳು ನಿಮ್ಮ ಕನ್ನಡದ ಮೇಲೆ ಮಾಡುತ್ತಿರುವಂತಹ, ಕನ್ನಡದ ಮೇಲೆ ಕನ್ನಡಕ್ಕಾಗಿ ಮಾಡುತ್ತಿರುವಂತಹ ನಿಮ್ಮ ನಿಸ್ವಾರ್ಥವಾದಂತಹ ಸೇವೆಯನ್ನ ಮುಂದುವರಿಸಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಮೇಲೆ ಆ ಕೃಷ್ಣನ ಆಶೀರ್ವಾದ ಸದಾ ಇರುತ್ತೆ ಅಂತಲೂ ಸಹ ಹೇಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.